Welcome to Mr and Mrs vlogs YouTube channel. Friends, ನಾನು ಮೊನ್ನೆ ಮಲ್ಲಿಗೆ ಗಿಡಗಳಿಗೆ ಮೊನ್ನೆ 3 ಫರ್ಟಿಲೈಸರ್ ಮಿಕ್ಸ್ ಮಾಡಿ ಹಾಕಿದ್ದೆ. ಹಾಕಿದ ನಂತರ ಹಾಕಿ ನಾನು ಇವತ್ತಿಗೆ 4 ದಿನ ಆಗಿತ್ತು. 4 ದಿನಕ್ಕೆ ಅಂದರೆ ನಾವತ್ತು ಹಾಕಿದ ದಿನ 2 ದಿನ ಮಳೆ ಬಂದಿಲ್ಲ. ನಾನು ನೀರು ಹಾಕಿದ್ದೆ 2 ದಿನನೂ. ನಾನು ಆವತ್ತು ನಿಮಗೆ ವಿಡಿಯೋದಲ್ಲಿ ಅವತ್ತು ಹಾಕಿದ್ದು ಒಂದು 2-3 ಗಿಡಕ್ಕೆ ಹಾಕಿದ್ದನ್ನು ಮಾತ್ರ ತೋರಿಸಿದ್ನಲ್ಲ. ಮತ್ತು ನಾನು ಮಾರನೇ ದಿನ ಬೆಳಿಗ್ಗೆ ಎಲ್ಲ ಗಿಡಕ್ಕೂ ಹಾಕಿದ್ದೆ. ಹಾಕಿದ ಮೇಲೆ ಅದೇ ನಾನು ಅವತ್ತು ಬೆಳಗ್ಗೆ ಹಾಕಿದ ಮೇಲೆ ನೀರು ಕೊಟ್ಟು ಹೋಗಿದ್ದೆ. ಹಾಗೆ ಇನ್ನೊಂದು ದಿನನೂ ಬೆಳಿಗ್ಗೆ ಬಂದು ನೀರು ಕೊಟ್ಟಿದ್ದೆ. ಹಾಕಿ 2 ದಿನದ ಮೇಲೆ ಮತ್ತೆ 2 ದಿನ ಮಳೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಮಳೆ ಅಂದರೆ ರಾತ್ರಿ ಹೊತ್ತಲ್ಲಿ ಮಳೆ ಒಂದು 2 ದಿನ ಬಂದಿತ್ತು. ಬರೋಕ್ಕೋಸ್ಕರ ನಾನು ಫರ್ಟಿಲೈಸರ್ ಹಾಕಿದ್ದು ತೊಳ್ಕೊಂಡು ಹೋಗಿತ್ತ ಅಂತ ಅನ್ಸೋದಿಲ್ಲ. ಯಾಕಂದರೆ ನಾನು ಹಾಕಿದ ಕೂಡಲೇ ಅದು ಸ್ವಲ್ಪ ಕರ್ಗಿದೆ. ಹಾಗಾದ್ರೆ ಒಂದೊಂದು ಇದು ಒಂದು ಈ ಬ್ಲ್ಯಾಕ್ ಕಲರ್ ಕಾಳಿದೆ ಅಲ್ಲ, ಅದು ಒಂದಿದೆ, ಸ್ವಲ್ಪ ಕಾಳು ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್. ಅದೊಂದು ಕರ್ಗಲಿಲ್ಲ ನೋಡಿ, ಈ ಥರ ಇದೆ ನೋಡಿ. ಈ ಕಾಳೊಂದು ಕರ್ಗಲಿಲ್ಲ, ಮತ್ತೆಲ್ಲ ಕರ್ಗಿದೆ, ಕರ್ಗಿ ಹೋಗಿದೆ, ಅದು ಮಣ್ಣಿಗೆ ಸೇರ್ಕೊಂಡಿರ್ಬೋದು. ಮತ್ತು ನಾವು ಎಷ್ಟೇ ನೀವು ನೋಡಿ, ಎಷ್ಟೇ ಗಿಡನ ಈ ಮಳೆಗಾಲದಲ್ಲಿ ನಾವು ಹೇಗೆ ಎಷ್ಟೇ ಏನೇ ಹಾಕಿದ್ರು ಗಿಡನ ನಮಗೆ ತುಂಬ ಹೆಲ್ದಿಯಾಗಿ ಇಡಲಿಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ ನೋಡಿ ಫ್ರೆಂಡ್ಸ್. ಎಷ್ಟು ನಾವು ಎಷ್ಟು ಕೇರ್ ತಗೊಂಡು ಮಾಡ್ತೀವಿ ನಾವು, ಆದರೂ ನೋಡಿ ಕೆಲವೊಂದು ಗಿಡ ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ ನೋಡಿ. ಚಿಗುರಿ ಒಂದ್ಸಲ ಟ್ರಿಮ್ ಮಾಡಿದ್ಮೇಲೆ ಚಿಗುರಿದ ಮೇಲೆ ಮತ್ತೆ ಅದರಲ್ಲಿ ಮೊಗ್ಗೆಲ್ಲ ಆಗಿ ಮತ್ತು ಮೊಗ್ಗು ಆಗಿದ್ರು ನಾನು ಜಾಸ್ತಿ ಜಾಸ್ತಿ ಮೊಗ್ಗೇನು ಸಿಕ್ಕಲಿಲ್ಲ ನನಗೆ. ಆದರೆ ನಾನು ಮೊಗ್ಗು ತೆಗಿತಿಲ್ಲ, ಹೂವು ಅರಳಿದ ಮೇಲೆ ತೆಗಿತಾ ಇದ್ದೆ. ಬೆಳಿಗ್ಗೆ ಬಂದು ಮೊಗ್ಗು ತೆಗಿತಾ ಇರಲಿಲ್ಲ, ಹೂವು ಅರಳಿದ ಮೇಲೆ ತೆಗೆದು ಬಿಸಾಕ್ತಾ ಇದ್ದಿದ್ದೆ. ಅಷ್ಟೇನು ಮೊಗ್ಗು ಹೂವು ಸಿಗ್ತಾ ಇರಲಿಲ್ಲ ನನಗೆ. ಆದರೂ ನೋಡಿ ಫ್ರೆಂಡ್ಸ್, ಗಿಡ ನೋಡಿ ನಾವು ಎಷ್ಟು ಕೇರ್ ತಗೊಂಡಿದ್ದೆ. ನಾನು ಎಷ್ಟು ಇದಕ್ಕೆ ಔಷಧಿ ಸ್ಪ್ರೇ ಮಾಡಿದ್ದೆ ಚುಕ್ಕೆ ರೋಗಕ್ಕೆ, ಮತ್ತು ಎಲೆ ಎಲ್ಲ ಹಳದಿ ಬಣ್ಣ ಇದಕ್ಕೆಲ್ಲ ಔಷಧಿ ಸ್ಪ್ರೇ ಮಾಡಿದ್ದೆ. ಆದರೂ ನೋಡಿ ಫ್ರೆಂಡ್ಸ್, ಒಂದೊಂದು ಎಲೆ ಚುಕ್ಕೆ ರೋಗ ಕಾಣ್ತಾ ಇದೆ ನೋಡಿ. ಅದು ನನ್ನ ಕೈಯಲ್ಲೆಲ್ಲ ಹೀಗೆ ಬಂದಾಗ ತೆಗೆದು ಹೋಗ್ತೀನಿ. ಅಷ್ಟು ಕೇರ್ ತಗೊಂಡ್ರು ಗಿಡನ ನಮಗೆ ಸರಿ ಮಾಡಲಿಕ್ಕೆ ಆಗೋದಿಲ್ಲ. ಈ ಮಳೆಗಾಲದಲ್ಲಿ ಈ ಮಲ್ಲಿಗೆ ಗಿಡಕ್ಕೆ ಏನಾದರೂ ಒಂದು ರೋಗ ಇದ್ದೇ ಇರುತ್ತೆ ನೋಡಿ ಫ್ರೆಂಡ್ಸ್. ಯಾವಾಗಲೂ ಏನು ಒಂದು ರೋಗ ಬಂತಂತ ಒಂದು ಔಷಧಿ ಸ್ಪ್ರೇ ಮಾಡಿದರೆ ಇನ್ನೊಂದು ರೋಗ ಸ್ಟಾರ್ಟ್ ಆಯಿತು. ಒಂದು ಚುಕ್ಕೆ ರೋಗ, ಎಲೆ ಹಳದಿ ಬಣ್ಣ ಆಗಿ ಎಲೆ ಉದುರು ತಂದು ಒಂದು ಸ್ಪ್ರೇ ಮಾಡಿದರೆ ಆಮೇಲೆ ಇನ್ನೊಂದು ಎಗೆ ಅಲ್ಲಲ್ಲೇ ಇದು ಎಗೆ ಒಣಗುವುದು, ಅಲ್ಲಲ್ಲೇ ಚಿಗುರು ಬಂದು ಅಲ್ಲೇ ಎಲೆ ಒಂಥರ ಚಿಗುರು ಅಲ್ಲೇ ಬಾಡಿ ಅಲ್ಲೇ ಸಾಯೋ ಸಮಸ್ಯೆ, ಇನ್ನೊಂದು ಸಮಸ್ಯೆ ಅದು. ಹಾಗೆ ನೋಡಿ ಇಲ್ಲೇ ಇದೆ ನೋಡಿ ಫ್ರೆಂಡ್ಸ್, ಇಲ್ಲಿ ಚಿಗುರು ಬಂದಿದೆ ನೋಡಿ. ಈ ಚಿಗುರು ಬಂದು ಅಲ್ಲೇ ಹೋಗಿದೆ ನೋಡಿ ಫ್ರೆಂಡ್ಸ್. ನೋಡಿ ಈ ಥರ ಆಗುತ್ತೆ ನೋಡಿ ಫ್ರೆಂಡ್ಸ್.
ಈ ಥರ ಒಣಗಿ ಹೋಗುತ್ತೆ ನೋಡಿ ಫ್ರೆಂಡ್ಸ್, ಈ ಥರ ಆಗುತ್ತೆ. ಏನದು ಒಂದು ಸ್ಪ್ರೇ ಮಾಡಿದ್ರೆ ಇನ್ನೊಂದು ಅದಕ್ಕೆ ಏನಾದರೂ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಮಲ್ಲಿಗೆ ಗಿಡಕ್ಕೆ ಏನಾದರೂ ಒಂದು ರೋಗ ಇದ್ದೇ ಇದೆ ನೋಡಿ ಫ್ರೆಂಡ್ಸ್. ನಾವು ಎಷ್ಟು ಕೇರ್ ಮಾಡ್ತೀವಿ, ಎಷ್ಟು ಕೇರ್ ಮಾಡಿದ್ರು ಕಮ್ಮಿನೇ, ಅಷ್ಟು ನಾವು ಜಾಗ್ರತೆ ಮಾಡಿ ನೋಡಿದ್ರು ಏನಾದರೂ ಒಂದು ರೋಗ ಸಮಸ್ಯೆ ಇದ್ದೇ ಇರುತ್ತೆ. ಅದು ನೋಡಿ, ನಾನೀಗ ಮೊನ್ನೆ ಹಾಕಿದ ಮೇಲೆ ಸ್ವಲ್ಪ ಗಿಡ ಪರವಾಗಿಲ್ಲ ಅಂದ್ಕೊಂಡಿದ್ದೆ. ಆದರೆ ಅದು ಹೇಳಿದ್ನಲ್ಲ, ಇವಾಗ ಸ್ವಲ್ಪ ಚಿಗುರೆಲ್ಲ ಬಂದಾಗ ಅಲ್ಲೇ ಸ್ವಲ್ಪ ಒಣಗ್ಲಿಕ್ಕೆ ಸ್ಟಾರ್ಟ್ ಆಗಿತ್ತು. ಅದಕ್ಕೆ ನಾನು ಅದಕ್ಕೇನು ಔಷಧಿ ಸ್ಪ್ರೇ ಮಾಡೋದಿಲ್ಲ. ಮತ್ತು ನಾವು ಇವಾಗ ನಿನ್ನೆ 2 ದಿನ ಮಳೆ ಬಂದಿತ್ತು, ಇವತ್ತು ಮಳೆ ಇಲ್ಲ. ಇವತ್ತು ಮಳೆ ಇಲ್ಲ ಅಂತೇಳಿ ಇವತ್ತು ನಾವು ಇವತ್ತು ನೀರು ಬೇಡ ಹಾಕೋದು. ಯಾಕಂದರೆ ಬುಡದಲ್ಲಿ ತೇವಾಂಶ ಇದೆ ನೋಡಿ ಫ್ರೆಂಡ್ಸ್, ಬುಡದಲ್ಲಿ ತೇವಾಂಶ ಇದೆ. ತೇವಾಂಶ ಇದ್ರೆ ನೀರು ಹಾಕೋದು ಬೇಡ. ಮತ್ತೆ ಇನ್ನೊಂದು 2 ನಾಳೆಗೂ ತೇವಾಂಶ ಇದ್ರೆ ಹಾಕೋದು ಬೇಡ. ನಾಡ್ದು ಮತ್ತೆ ಹಾಗೆ ಬಿಸಿಲು ಇದ್ದು ತುಂಬ ಸೆಕೆ ಇದ್ರೆ ನಾವು ಗಿಡಕ್ಕೆ ನೀರು ಹಾಕಲೇಬೇಕು. ಇಲ್ಲ ಅಂದರೆ ಗಿಡ ತುಂಬ ಒಣಗಿ ಗಿಡ ಸಾಯಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಮತ್ತೆ ಎಲೆ ಎಲ್ಲ ಉದುರುತ್ತೆ ನೋಡಿ. ಈ ಥರ ಆಗಿದೆ ನೋಡಿ ಫ್ರೆಂಡ್ಸ್. ಒಂದು ಸಲ ಟ್ರಿಮ್ ಮಾಡಿ ಗಿಡ ಎಲ್ಲ ಎಲೆ ಎಲ್ಲ ಉದುರು ಹೋಗಿದ್ಮೇಲೆ ಪುನಃ ಚಿಗುರು ಬಂದು ಮತ್ತೆ ಚಿಗುರು ಬಂದು ತುಂಬ ಚೆನ್ನಾಗಿದ್ದಿತ್ತು ಗಿಡ, ಮತ್ತೆ ಪುನಃ ಹಾಗೆ ಆಗಿದೆ. ಅದ್ರ ಮೇಲೆ ನಾನು 3 ಫರ್ಟಿಲೈಸರ್ ಹಾಕಿದ್ನಲ್ಲ, ಅದನ್ನ ನಿಮಗೆ ತೋರಿಸಿದ್ನಲ್ಲ. ಇವಾಗ ನೋಡಿ ಕೆಲವೊಂದು ಗಿಡ ನೋಡಿ ಸ್ವಲ್ಪನೂ ಹಾಳಾಗಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ. ಅಂದರೆ ತುಂಬ ಎಗೆ ಇದ್ದ ಗಿಡ ಇದೆಲ್ಲ, ಒಂದೊಂದು ಎಗೆ ಎಲ್ಲ ಹೋಗಿತ್ತಲ್ಲ, ಎಲ್ಲ ನಾನು ಒಣಗಿದ ಕೂಡಲೇ ತೆಗಿತೀನಿ ನೋಡಿ. ಇಲ್ಲೇ ಇದೆ ನೋಡಿ, ಇದರಲ್ಲಿ ಎಷ್ಟೊಂದು ಎಗೆ ಇದ್ದಿತ್ತು ನೋಡಿ, ಇದೆಲ್ಲ ಒಣಗಿದೆ ನೋಡಿ, ಪೂರ ಒಣಗ್ತಾ ಇತ್ತು ನೋಡಿ. ನಾವು ಎಷ್ಟು ಆರೈಕೆ ಮಾಡಿದ್ರು ಸಾಕಾಗುದಿಲ್ಲ ಗಿಡಕ್ಕೆ. ಮತ್ತೆ ನೋಡಿ ಫ್ರೆಂಡ್ಸ್, ಈ ಕಡೆ ಎಲ್ಲ ನೋಡಿ ಫ್ರೆಂಡ್ಸ್, ಎಲ್ಲ ಹುಳ ತಿನ್ಕೊಂಡು ಹೋಗಿದೆ ನೋಡಿ. ನೋಡಿ ಒಂದಕ್ಕೆ ಸ್ಪ್ರೇ, ಒಂದಕ್ಕೆ ಏನಾದರೂ ಪ್ರಾಬ್ಲಮ್ ಇತ್ತಂತೇಳಿ ನಾವು ಬುಡಕ್ಕೆ ಏನಾದರೂ ಹಾಕಿದ್ರೆ ಮೇಲ್ಗಡೆ ಸ್ಟಾರ್ಟ್ ನೋಡಿ, ಎಲ್ಲ ಎಲೆನೂ ಹುಳ ತಿನ್ಕೊಂಡು ಹೋಗಿದೆ ನೋಡಿ. ಏನಾದರೂ ಒಂದು ಇದನ್ನ ಗಿಡಕ್ಕೆ ಎಷ್ಟು ಆರೈಕೆ ಮಾಡಿದ್ರು ಸಾಕಾಗುದಿಲ್ಲ, ಅಷ್ಟೊಂದು ಕೆಲಸ ಇದೆ ಇದರಲ್ಲಿ. ಅಷ್ಟೇ ನಾವು ಕಷ್ಟಪಟ್ಟಿದ್ರೆ ಇದರಲ್ಲಿ ಏನಾದರೂ ನಾವು ಲಾಭ ಮಾಡ್ಬೋದು, ಇಲ್ಲಾಂದ್ರೆ ತುಂಬಾ ಕಷ್ಟ ಅನ್ಸುತ್ತೆ ನಮ್ಗೆ. ಇದನ್ನ ಅಷ್ಟು ಕೇರ್ ತಗೊಳ್ಬೇಕು ಮಲ್ಲಿಗೆ ಗಿಡ ಅಂದ್ರೆ, ಇಲ್ಲಾಂದ್ರೆ ನಮ್ಗೆ ಇದರಲ್ಲಿ ಏನು ಲಾಭ ನೋಡ್ಲಿಕ್ಕೆ ಆಗುದಿಲ್ಲ. ನಾವು ಅಷ್ಟು ಕೇರ್ ತಗೊಳ್ಬೇಕು. ಅದು ಇವಾಗ ಅಂತೂ ಅಕ್ಟೋಬರ್ ತಿಂಗಳಲ್ವಾ ಇದು, ಈ ಅಕ್ಟೋಬರ್ ತಿಂಗಳಲ್ಲಿ ಇವಾಗ ಇಷ್ಟು ಬೇಗ ಮಳೆ ಕಮ್ಮಿ ಆಗುದಿಲ್ಲ. ಮಳೆ ಅಂದ್ರೆ ಇವಾಗ ದೀಪಾವಳಿ ಆದ್ಮೇಲೆ ದೀಪಾವಳಿ ತನಕ ಮಳೆ ಬರ್ತಾ ಇದೆ. ಇಷ್ಟು ಬೇಗ ನಾವು ಗಿಡನ ಅಷ್ಟು ಇದನ್ನ ಆರೈಕೆ ಮಾಡ್ಬೇಕಂತಲಿಲ್ಲ. ಅಂದ್ರೆ ಔಷಧಿ ಎಲ್ಲ ಸ್ಪ್ರೇ ಮಾಡ್ಬೋದು ಗಿಡಕ್ಕೆಲ್ಲ, ಏನಾದ್ರು ರೋಗ ಬಂದ್ರೆ ಔಷಧಿ ಎಲ್ಲ ಸ್ಪ್ರೇ ಮಾಡ್ಬೋದು. ಮತ್ತೆ ನಾವು ಬುಡಕ್ಕೆ ಏನಾದ್ರು ಸ್ವಲ್ಪ ಗೊಬ್ಬರ ಹಾಕಿದ್ರೆ ಸಾಕಾಗುತ್ತೆ. ಇಷ್ಟು ಬೇಗ ನಾವು ಈ ಫರ್ಟಿಲೈಸರ್ ಶಾಪಿಗೆ ಹೋಗಿ ಅದಕ್ಕೆ ಬೇಕಾಗುವಂಥದ್ದೆಲ್ಲ ಹಾಕ್ಬೇಕಂತೇಳಿ ಏನಿಲ್ಲ. ನನ್ನ ಗಿಡ ನಾನು ಎಲೆ ಎಲ್ಲ ಉದುರು ಹೋಗಿತ್ತಲ್ಲ, ಗಿಡ ಸಾಯ್ತದೆ ಅಂತೇಳಿ ನಾನೆಲ್ಲ ತಂದು ಹಾಕಿದ್ದೆ.
ಅಷ್ಟೆಲ್ಲ ಕೇರ್ ಈಗ ಕೇರ್ ಮಾಡಬೇಕು, ಮಾಡಬಾರ್ದಂತಲೇ ಇಲ್ಲ. ನಾವು ಈಗ ಬುಡಕ್ಕೆ ಏನಾದರೂ ಗೊಬ್ಬರ ನಾವೇನಾದರೂ ಹಾಕಿದ್ರೆ ಆವತ್ತು ಮಳೆ ಸ್ಟಾರ್ಟ್. ನಮ್ಗೇನು ಮಳೆ ಬರುತ್ತೆ ಗೊತ್ತಾಗೋದಿಲ್ಲಲ್ಲ, ಯಾವತ್ತು ಮಳೆ ಬರುತ್ತಂದ್ರೆ ನಮ್ಗೆ ಗೊತ್ತಾಗೋದೇ ಇಲ್ಲ. ಆದ್ರೂ ನಾವು ಸ್ವಲ್ಪ ಬುಡಕ್ಕೆ ಹಾಕಿ ಗೊಬ್ಬರ ಎಲ್ಲ ಹಾಕುತ್ತೆ, ಹಾಕುವಾಗ ಸ್ವಲ್ಪ ಹುಷಾರಾಗಿ ಹಾಕ್ಬೇಕು. ಯಾಕಂದ್ರೆ ಮಳೆ ಬರುತ್ತೆ, ತುಂಬಾ ಸೆಕೆ ಇದ್ದಾಗ ಹೇಳಲಿಕ್ಕೆ ಆಗುದಿಲ್ಲ, ಮಳೆ ಬಂದ್ರೂ ಬರ್ಬೋದು. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ನೋಡಿ ಮೊಗ್ಗಾಗಿದೆ ನೋಡಿ. ನನ್ನ ಗಿಡ ಎಲ್ಲ ಗಿಡನೂ ಚೆನ್ನಾಗಿದ್ದಿದ್ರೆ ನನ್ನ ಗಿಡದಲ್ಲಿ ನಂಗೆ ತುಂಬಾ ಮೊಗ್ಗು ಸಿಗ್ತಾ ಇತ್ತು. ಒಂದೊಂದು ಗಿಡದಲ್ಲಿ ತುಂಬಾ ಮೊಗ್ಗಿರುತ್ತೆ, ಇವಾಗ ಒಂದೊಂದು ಗಿಡದಲ್ಲಿ ಏನೂ ಇಲ್ಲ ನೋಡಿ. ಇದ್ರಲ್ಲಿ ಈಗ ತುಂಬಾ ಮೊಗ್ಗಿದೆ ನೋಡಿ, ಇದ್ರಲ್ಲಿ ನೋಡಿ ಏನೂ ಇಲ್ಲ ನೋಡಿ, ಖಾಲಿ ಖಾಲಿ ಇದೆ ನೋಡಿ, ಏನೂ ಇಲ್ಲ. ಒಂದು ಸಲ ಚಿಗುರಿದ ಗಿಡ ಇದು, ಪುನಃ ಎಲೆ ಎಲ್ಲ ಹಾಗೆ ಯೆಲ್ಲೋ ಕಲರ್ ಆಗಿ ಚುಕ್ಕಿ ಚುಕ್ಕೆ ಚುಕ್ಕೆ ಟೈಪ್ ಬಂದು ಈ ತರ ಚುಕ್ಕಿ ಚುಕ್ಕೆ ಬಂದು ಈ ತರ ಚುಕ್ಕೆ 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 ನೋಡಿ, ಈ ತರ ಚುಕ್ಕೆ ಬಂದು ಅಲ್ಲೇ ಎಲ್ಲ ಎಲೆ ಉದುರು ಹೋಗುದು. ಅದಕ್ಕೆ ನಾನು ಇನ್ನು ಬೇರೆ ಏನು ಔಷಧಿ ಸ್ಪ್ರೇ ಮಾಡುವುದಿಲ್ಲ. ನಾನು ತಂದಿದ್ದೆ ಔಷಧಿ ಇದೆ ಸ್ಪ್ರೇ ಮಾಡ್ಲಿಕ್ಕೆ. ಇನ್ನು ಅಂದ್ರೆ ನಾವು ಒಂದ್ 2-3 ಬಾರಿ ಮಾತ್ರ ಹಾಕಿದ್ದೆ. ಯಾಕಂದ್ರೆ ತುಂಬಾ ಈ ವರ್ಷ ಅಂತೂ ತುಂಬಾ ಮಳೆ ಇರೋಕ್ಕೋಸ್ಕರ ನಮ್ಗೆ ಕರೆಕ್ಟ್ ಟೈಮಿಗೆಲ್ಲ ಔಷಧಿ ಸ್ಪ್ರೇ ಮಾಡ್ಲಿಕ್ಕೆ ಆಗುದಿಲ್ಲ. ಇಲ್ಲಿ ಮೇಲ್ಗಡೆ ಬರ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಇನ್ನು ಹಾಕ್ಬೋದು, ಇದ್ದದ್ದು ಔಷಧಿ ಎಲ್ಲ ಸ್ಪ್ರೇ ಮಾಡ್ಬೋದು. ಯಾಕಂದ್ರೆ ಇನ್ನು ಮಳೆ ಸ್ವಲ್ಪ ಕಮ್ಮಿ ಆಯ್ತಲ್ಲ, ಹೇಗೂ ಅದಕ್ಕೆ ಗಮ್ಮು ಕೊಟ್ಟಿದ್ದಾರಲ್ಲ ಅದನ್ನ ಹಾಕ್ಬೋದು, ಭಯ ಇಲ್ಲ ಇನ್ನು. ನೋಡಿ ಇದು ಹಾಗೆ ನೋಡಿ ಫ್ರೆಂಡ್ಸ್, ಇದು ಹಾಗೆ ಚೆನ್ನಾಗಿದ್ದಿತ್ತು ಈ ಗಿಡ ನೋಡಿ, ಎಲ್ಲ ಎಲೆ ಉದುರು ಹೋಗಿ ಎಷ್ಟು ತೆಳ್ಳಗಾಗಿದೆ ನೋಡಿ. ಇದು ನೋಡಿ, ಇದ್ರಲ್ಲೆಲ್ಲ ಇದು ಅಂದ್ರೆ ಇದಕ್ಕೆ ಹೆಚ್ಚು ಟೈಮ್ ಆಗಿಲ್ಲ, ಇದಕ್ಕೊಂದು 2 ವರ್ಷ ಆಗಿರ್ಬೋದು. ನಾ ಫಸ್ಟ್ ವರ್ಷದೆಲ್ಲ ಒಂದು 3-3.5 ವರ್ಷ ಆಗ್ತಾ ಬಂತು ಇವಾಗ. ಅದಕ್ಕೆ ನವೆಂಬರಿಗೆ 4 ವರ್ಷ ಆಗುತ್ತೆ. ನಾನು ಮಣ್ಣು ಚೇಂಜ್ ಮಾಡಿಲ್ಲಲ್ಲ. ಇದು ನೋಡಿ, ಇದು ಹಾಗೆ, ಇದು ಇವೆರಡು ಗಿಡ, ಇದು ಇವೆರಡು, ಇದೊಂದು 3 ಗಿಡ, ಇದು ಇದಕ್ಕೊಂದು 2 ವರ್ಷ ಆಗಿರ್ಬೋದು. ಅಂದ್ರೆ ಮಣ್ಣು ಚೆನ್ನಾಗಿದೆ, ಮಣ್ಣು ಚೆನ್ನಾಗಿದ್ರೆ ಗಿಡನೂ ಚೆನ್ನಾಗಿರುತ್ತೆ, ಇಲ್ಲಾಂದ್ರೆ ಗಿಡ ಚೆನ್ನಾಗಿರುವುದಿಲ್ಲ. ಮತ್ತೆ ಗ್ರೋ ಬ್ಯಾಗಲ್ಲಿರೋ ಗಿಡ ಎಲ್ಲ 1.5 ವರ್ಷ ಇರ್ಬೋದು ಅಷ್ಟೇ, ಜಾಸ್ತಿ ಆಗಿಲ್ಲ. ಆದ್ರೂ ಮಣ್ಣಲ್ಲಿ ಫುಲ್ ಬೇರ್ ಕಾಣ್ತಾ ಇತ್ತು, ಬಿಟ್ರೆ ಮಣ್ಣೇನು ಕಾಣುವುದಿಲ್ಲ. ಇದೆಲ್ಲ ನೋಡಿ, ಇದೆಲ್ಲ 1.5 ವರ್ಷ ಆಗಿರ್ಬೋದು ಅಷ್ಟೇ ಇದಕ್ಕೆ. ಮತ್ತೆ ನೋಡಿ ಫ್ರೆಂಡ್ಸ್, ಈ ತರ ನೋಡಿ, ಒಂದು ನೋಡಿ, ಒಂದು ಸಮಸ್ಯೆ ಹೇಳುವಷ್ಟರಲ್ಲಿ ಇನ್ನೊಂದು ಸಮಸ್ಯೆ ನೋಡಿ. ನೋಡಿ ಈ ತರ ಕಲರ್ ಬಂದೆ ನೋಡಿ, ಬೂಸ್ಟ್ ಟೈಪ್ ಅಲ್ಲಿ. ಈ ತರ ಎಲ್ಲ ಗಿಡಕ್ಕೆ ಬರಬಾರ್ದು ಅಂತಾರೆ, ಬಂದ್ರೆ ಗಿಡ ಉಳ್ಸ್ಕೊಳ್ಳೋಕ್ ಆಗೋದಿಲ್ಲ ಅಂತಾರೆ. ಇದಕ್ಕೆ ಏನಾದ್ರೂ ಒಂದು ಹಾಕ್ತಾನೆ ಇರ್ಬೇಕು ನೋಡಿ, ಒಂದಲ್ಲ ಒಂದು ಸಮಸ್ಯೆ ಇದ್ದೇ ಇರುತ್ತೆ ನೋಡಿ. ಇದು ನೋಡಿ, ನೋಡಿ ಇದು ಒಣಗಿ ಹೋಗಿದೆ ನೋಡಿ ಕಡ್ಡಿ, ಈ ತರ ಆಗುದು. ಒಂದಕ್ಕೊಂದು ಔಷಧಿ ಸ್ಪ್ರೇ ಹಾಕ್ತಾ ಇದ್ರೆ ಗಿಡಕ್ಕೂ ಜಾಸ್ತಿ ನಾವು ಕೆಮಿಕಲ್ ಔಷಧಿ ಸ್ಪ್ರೇ ಮಾಡ್ತಾ ಇರಬಾರ್ದು ಅಂತಾರೆ. ಆದ್ರೂ ನಾವು ಹಾಕ್ಲೇಬೇಕಲ್ಲ, ನಾವು ನಟ್ಟಿದ್ದಕ್ಕೆ ಗಿಡ, ಮಲ್ಲಿಗೆ ಗಿಡ ನಾವು ಮಾಡಿದ್ದಕ್ಕೆ ಅದಕ್ಕೇನಾದ್ರೂ ಪ್ರತಿಫಲ ನಮ್ಗೆ ಬೇಕೇ ಬೇಕಲ್ಲ. ಅದಕ್ಕೋಸ್ಕರ ನಾವು ಅದಕ್ಕೆ ಏನಾದ್ರೂ ಔಷಧಿ ತಂದು ಸ್ಪ್ರೇ ಮಾಡೋದು. ಇದು ಒಂದೆರಡು ಸಮಸ್ಯೆ ಅಲ್ಲ, ಒಂದಲ್ದಿರ ಒಂದು ಸಮಸ್ಯೆ ಬರ್ತಾನೆ ಇರುತ್ತೆ.
ನೋಡಿ, ಈ ಕಡೆ ಈ ಗಿಡ ನೋಡಿ, ಇವೆಲ್ಲ ಚೆನ್ನಾಗಿರೋ ಗಿಡ. ಇವಾಗ ಮಳೆಗಾಲ ಆಗೋಸ್ಕರ ಗಿಡ ಅಷ್ಟೊಂದು ಚೆನ್ನಾಗಿಲ್ಲ ಅನ್ಸುತ್ತೆ. ಯಾಕಂದ್ರೆ ನಾನು ಗೊಬ್ಬರ ಎಲ್ಲ ಹಾಕ್ತಾ ಇಲ್ಲಲ್ಲ. ಈಗ ನಾವು ಹಟ್ಟಿ ಇದು ದನದ ಗೊಬ್ಬರ ಎಲ್ಲ ಹಾಕಿದ್ರೆ ಗಿಡ ಚೆನ್ನಾಗಿ ಬರ್ಬೋದು, ಚೆನ್ನಾಗಿ ಬರುತ್ತೆ ಅನ್ಸುತ್ತೆ. ಇವಾಗ ಹಾಕ್ಲಿಕ್ಕೆ ಆಗುದಿಲ್ಲ ನಮ್ಗೆ. ಅಂದ್ರೆ ನಮ್ಗೆ ಈಗ ಗೊಬ್ಬರ, ದನದ್ದು ಗೊಬ್ಬರ ಸಿಗುದಿಲ್ಲ. ಸಿಗುದಿಲ್ಲ ಅಂದ್ರೆ ಎಲ್ಲ ಒಂಥರ ಹಸಿ ಹಸಿ ಆಗಿರುತ್ತೆ. ಒಂದು ಹಳೇದು ಗೊಬ್ಬರ ಎಲ್ಲ ಇಲ್ಲ ನಮ್ಮ ಹತ್ರ ಇವಾಗ. ಎಲ್ಲ ಹಸಿ ಗೊಬ್ಬರ ಮಾತ್ರ ಸಿಗುತ್ತೆ. ಹಸಿ ಗೊಬ್ಬರ ಹಾಕಿದ್ರೆ ಕೂಡಲೇ ಗಿಡಕ್ಕೆ ಹುಳ ಎಲ್ಲ ಹೊತ್ಕೊಂಡು ಮಳೆ ಬಂದ್ರೆ ಗಿಡಕ್ಕೂ ಸಮಸ್ಯೆ ಆಗುತ್ತೆ. ಅದಕ್ಕೋಸ್ಕರ ನಾನು ಹಟ್ಟಿ ಗೊಬ್ಬರನೂ ಹಾಕ್ಲಿಲ್ಲ. ಅದಕ್ಕೋಸ್ಕರ ನಾನು ಫರ್ಟಿಲೈಸರ್ ಶಾಪಿಗೆ ಹೋಗಿ ಅದನ್ನ ತಂದು ಹಾಕಿದ್ದೆ. ಇನ್ನೂ ನೋಡ್ಬೇಕು, ಇನ್ನೂ ಒಂದು ಹಾಕ್ಲಿಕ್ಕಿದೆ. ಹಾಗೆ ನಾನು ಮೊನ್ನೆ ಒಂದು ಹೇಳಿದ್ನಲ್ಲ, ಫರ್ಟಿಲೈಸರ್ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಅಂತೇಳಿ, ಅದು ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಹಾಕೋದು ಹೇಗಂತೇಳಿ ತೋರಿಸ್ತೀನಿ. ಮತ್ತೆ ಅದ್ರ ಹೆಸರು ಏನು ಅಂತಲೂ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye friends.